Puttur ದಿನದಿಂದ ದಿನಕ್ಕೆ ಬೆಳೀತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಜಿಲ್ಲಾ ಕೇಂದ್ರ ಆಗುವತ್ತ ದಾಪುಗಾಲನ್ನ ಇಡ್ತಾ ಇರುವಂತಹ ಪುತ್ತೂರಿನಲ್ಲಿ ನಮಗೂ ಕೂಡ ಒಂದು ಸುಸಜ್ಜಿತವಾದ ಮನೆಯನ್ನ ನಿರ್ಮಾಣ ಮಾಡಬೇಕು, ನಮ್ಮ ವಿಶ್ರಾಂತ ಜೀವನವನ್ನ ಅಥವಾ ನಮಗೂ ಒಂದು ಭದ್ರವಾದ ಸೂರನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ಮನೆಯನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಕನಸಿರುವವರು ಜಾಗ ಎಲ್ಲಿ ಅಂತ ಹುಡುಕಾಟದಲ್ಲಿದ್ರೆ ನಿಮಗೆ ಉತ್ತಮವಾದ ಒಂದು ತಾಣ ಯಾವುದು ಅಂತ ಹೇಳಿದ್ರೆ ಶ್ರೀಮಾ ಹಿಲ್ಸ್ ಅನ್ನುವಂಥದ್ದು. ಈಗ ನಾನು ನಿಂತಿರುವಂತಹ ಜಾಗ ಏನಿದೆ ಇದು ಶ್ರೀಮಾ ಹಿಲ್ಸ್ ಪುತ್ತೂರಿನ ಬಪ್ಪಳಿಗೆಯಲ್ಲಿ ನಿರ್ಮಾಣಗೊಂಡಿರುವಂತಹ ನೂತನವಾದ ವಸತಿ ಬಡಾವಣೆ ಅನ್ನುವಂಥದ್ದನ್ನ ಹೇಳಬಹುದು. ಬಹುಶಃ ಒಂದು ಅತ್ತ ಕಡೆಯಿಂದ ಪೇಟೆಯೂ ಹೌದು, ಇತ್ತ ಕಡೆಯಿಂದ ಒಂದು ನಿಸರ್ಗದ ಮಧ್ಯೆ ಪ್ರಕೃತಿಯ ಒಂದು ಮಡಿಲಿನಲ್ಲಿ ಒಂದು ಸುಸಜ್ಜಿತವಾದ ಮನೆಯನ್ನ ಕಟ್ಟಿಕೊಳ್ಬೇಕು ಅಂತ ಆಸೆ ಇದ್ದವರಿಗೆ ಒಂದು ಅತ್ಯುತ್ತಮವಾದ ಒಂದು ತಾಣ ಇದು ಅನ್ನುವಂಥದ್ದನ್ನ ಖಂಡಿತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನೀವು ಸುತ್ತ ಗಮನಿಸಬಹುದು, ಎಲ್ಲವೂ ಕೂಡ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇರುವಂತದ್ದು. ಅದರ ಮಧ್ಯೆ ಭವ್ಯವಾಗಿ ಈ ಒಂದು ವಸತಿ ಬಡಾವಣೆ ಸಜ್ಜಾಗಿದೆ ಅನ್ನುವಂಥದ್ದು. ಇದೇ 31ಕ್ಕೆ ಸಂಜೆ ವಿದ್ಯುಕ್ತವಾಗಿ ಇದರ ಲೋಕಾರ್ಪಣಾ ಕಾರ್ಯಕ್ರಮ ಕೂಡ ನಡೆಯೋದಕ್ಕಿದೆ. ಸೊ ಈ ಒಂದು ವಸತಿ ಬಡಾವಣೆಯಲ್ಲಿ ಏನೇನಿದೆ ಅನ್ನುವಂಥದ್ದನ್ನ ಒಂದು ತೋರಿಸಿಕೊಡುವಂತ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಪ್ರಸಿದ್ಧವಾದ ಒಂದು ನಿರ್ಮಾಣ ಸಂಸ್ಥೆ UR developers ಏನಿದ್ದಾರೆ ಅವರ UR properties ನ ವತಿಯಿಂದ ನಿರ್ಮಾಣಗೊಂಡಿರುವಂತಹ ಒಂದು ವಸತಿ, ಪುತ್ತೂರಿನ ಬಪ್ಪಳಿಗೆಯಲ್ಲಿ ನಿರ್ಮಾಣಗೊಂಡಿರುವಂತಹ ವಸತಿ ಬಡಾವಣೆ. ಇದನ್ನ ನಿರ್ಮಾಣ ಮಾಡಿರುವಂತದ್ದು UR Properties, planned and designed by UR Properties ಅನ್ನುವಂತಹ ಒಂದು ಫಲಕವನ್ನು ಕೂಡ ನಾವು ಈ ಒಂದು ಪ್ರವೇಶ ದ್ವಾರದ ಬಳಿ ಕಾಣ್ತಾ ಇದ್ದೇವೆ. ಆಕರ್ಷಕವಾದ ಪ್ರವೇಶ ದ್ವಾರ ಎಲ್ಲರ ಒಂದು ಗಮನವನ್ನ ಸೆಳೀತಾ ಇದೆ. ಹಾಗಿದ್ದಾಗ ಈ ಒಂದು ವಸತಿ ಬಡಾವಣೆಯ ಒಳಗೆ ಏನೇನೆಲ್ಲ ಇದೆ, ಎಷ್ಟೆಲ್ಲ ಸೈಟ್ಗಳಿದೆ, ಬೆಲೆ ಒಂದು ಅಂದಾಜು ಎಷ್ಟಿರುತ್ತೆ ಅಥವಾ ಎಷ್ಟು ಸೇಲ್ ಆಗಿದೆ, ಎಷ್ಟು ಸೇಲ್ ಆಗೋದಿಕ್ಕೆ ಇದೆ, ಎಲ್ಲವನ್ನು ಕೂಡ ತಿಳಿದುಕೊಳ್ಳೋಣ. ಸೊ ನಿಮಗೂ ಕೂಡ ಖರೀದಿ ಮಾಡಬೇಕು ಅಂತ ಆದ್ರೆ ನೀವು ಏನು ಮಾಡಬಹುದು, ಹೇಗೆ ಇನ್ನಷ್ಟು ಒಂದು ಮಾಹಿತಿಯನ್ನ ಪಡೆಯುವಂತ ಒಂದು ಕೆಲಸವನ್ನ ಕೂಡ ಮಾಡೋಣ. ಸೊ ಹಾಗಾಗಿ ಈಗ ಒಳಗಡೆ ಹೇಗಿದೆ, ಏನೆಲ್ಲ ಒಂದು ಫೆಸಿಲಿಟೀಸ್ ಗಳನ್ನ ಪ್ರೊವೈಡ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ಕೂಡ ಈಗ ನೋಡ್ಕೊಂಡು ಬರೋಣ.
ಇದು ಪ್ರವೇಶ ದ್ವಾರವನ್ನ ದಾಟಿ ಒಳಗಡೆ ಬರ್ತಾ ಇದ್ದ ಹಾಗೆ ನಮಗೆ ಕಾಣಿಸುವಂತಹ ದೃಶ್ಯಗಳು. ಸೊ ಅತ್ಯುತ್ತಮವಾಗಿ ಅತ್ಯಂತ ಸುಂದರವಾಗಿ ಒಂದು ವಸತಿ ಬಡಾವಣೆ ನಿರ್ಮಾಣಗೊಂಡಿರುವಂತದನ್ನ ನಾವು ನೋಡಬಹುದು. puttur ನಗರವನ್ನ ಆಧುನೀಕರಣದ ಜೊತೆಗೆ ಸುಂದರ ಮತ್ತು ಸ್ವಚ್ಛ ನಗರವನ್ನಾಗಿಸುವಲ್ಲಿ ವಸತಿ ಬಡಾವಣೆಗಳ ಪಾತ್ರ ಬಹಳಷ್ಟು ದೊಡ್ಡದಾಗಿದೆ. ಸೊ ಈ ವಸತಿ ಬಡಾವಣೆ ಕೂಡ ಅದಕ್ಕೊಂದು ಕೊಡುಗೆ ಅನ್ನುವಂಥದ್ದನ್ನ ಮತ್ತೊಂದು ಸೇರ್ಪಡೆ ಅನ್ನುವಂಥದ್ದನ್ನ ಹೇಳಬಹುದು. ಪ್ರತಿಷ್ಠಿತ ಕಟ್ಟಡ ವಿನ್ಯಾಸ ಮತ್ತು ನಿರ್ಮಾಣ ಸಂಸ್ಥೆ UR properties ತನ್ನ ಮತ್ತೊಂದು ವಿಭಿನ್ನ ಕಾರ್ಯಶೈಲಿ ಹೊಂದಿರುವಂತಹ ಒಂದು ವಸತಿ ಬಡಾವಣೆ ಈ ಶ್ರೀಮಾ ಹಿಲ್ಸ್ ಅನ್ನ ಪ್ರಸ್ತುತ ಪಡಿಸ್ತಾ ಇದೆ ಅನ್ನುವಂಥದ್ದು. ಸೊ ಬಹಳಷ್ಟು ಸುಂದರವಾಗಿ ನಿರ್ಮಾಣಗೊಂಡಿರುವಂತದ್ದನ್ನ ನೀವು ನೋಡಬಹುದು. ಒಟ್ಟು ಸರಿಸುಮಾರು 50 ಸೈಟ್ಗಳಿದೆ ಅನ್ನುವಂತ ಒಂದು ಮಾಹಿತಿ ಈಗಾಗಲೇ ಇರುವಂತದ್ದು. ಸೊ ಅಲ್ಲಲ್ಲಿ ಅಂದ್ರೆ ಕಾಂಕ್ರೀಟ್ನ ರಸ್ತೆ ಇರ್ಬೋದು, ಅದರ ಜೊತೆಗೆ ಆಕರ್ಷಕವಾಗಿ ಒಂದು ಸುತ್ತ ಒಂದು ರೀತಿ ಉದ್ಯಾನವನದ ರೀತಿಯಲ್ಲಿ ಒಂದು ಗಿಡಗಳನ್ನು ಕೂಡ ನೆಟ್ಟು ಆಕರ್ಷಕವಾದ ಒಂದು ವಾತಾವರಣವನ್ನ ಇಲ್ಲಿ ಸೃಷ್ಟಿ ಮಾಡಲಾಗಿದೆ ಅನ್ನುವಂಥದ್ದು. ಇನ್ನು ಪ್ರತಿಯೊಂದು ಸೈಟ್ ಅನ್ನ ಗುರುತಿಸೋದಿಕ್ಕೆ ಕೂಡ ಪ್ರತಿಯೊಂದು ಸೈಟ್ನ ಮುಂಭಾಗದಲ್ಲಿ ಮಾರ್ಕಿಂಗ್ ಅನ್ನು ಕೂಡ ಮಾಡಲಾಗಿರುವಂತದನ್ನು ನಾವು ಗಮನಿಸಬಹುದು. ಪ್ರತಿಯೊಂದು ಸೈಟ್ನ ಆರಂಭ ಮತ್ತೆ ಅದರ ಎಂಡ್ ಪಾಯಿಂಟ್ ನಲ್ಲಿ ಈ ರೀತಿಯ ಒಂದು ಮಾರ್ಕಿಂಗ್ ಕೂಡ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸಬಹುದು. ಸೊ ಸರಿಸುಮಾರು 50 ಸೈಟ್ಗಳನ್ನ ಹೊಂದಿರುವಂತಹ ಒಂದು ವಸತಿ ಬಡಾವಣೆ, ಅಂದ್ರೆ ಒಂದು ಸ್ಲೋಪ್ ನಲ್ಲಿ ನೀವು ಗಮನಿಸಬಹುದು. ನಾವು ಈಗ ಇದರ ಆರಂಭ ಅಂದ್ರೆ ಕೆಳಭಾಗದಲ್ಲಿದ್ದೇವೆ. ಸೊ ಮೇಲ್ಭಾಗದಲ್ಲಿ ಇನ್ನೊಂದಷ್ಟು ಫುಟ್ಪಾತ್ ಏನಿದೆ ಅಂದ್ರೆ ಒಂದು ಸಂಜೆಯ ವೇಳೆಗೆ ಒಂದು ವಿಹಾರವನ್ನ ಮಾಡೋದಿಕ್ಕೆ ಅನುಕೂಲ ಆಗೋದಿಕ್ಕೆ ಫುಟ್ಪಾತ್ ಅನ್ನ ಕೂಡ ನಿರ್ಮಾಣ ಮಾಡಿದ್ದಾರೆ. ಅದನ್ನು ಕೂಡ ನೋಡುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಅದರ ಜೊತೆಗೆ ಇಲ್ಲಿ ವಿದ್ಯುತ್ ಕಂಬಗಳು ಜೊತೆಗೆ ಪ್ರತಿಯೊಂದು ಕಂಬದಲ್ಲೂ ಕೂಡ ಬೀದಿ ದೀಪಗಳನ್ನ ಅಳವಡಿಕೆ ಮಾಡಿ ಒಂದು ಸುಸಜ್ಜಿತವಾಗಿ ಒಂದು ವ್ಯವಸ್ಥಿತವಾಗಿ ಬಡಾವಣೆ ಹೇಗಿರಬೇಕು ಅಂತ ಒಂದು ವ್ಯವಸ್ಥೆಗಳನ್ನ ಮಾಡಲಾಗಿದೆ. ಜೊತೆಗೆ ಸ್ಪೆಷಲ್ ಟ್ರಾನ್ಸ್ಫಾರ್ಮರ್ನ ಒಂದು ವ್ಯವಸ್ಥೆಗಳನ್ನ ಕೂಡ ಮಾಡಿಕೊಂಡಿದ್ದಾರೆ. ಸೊ ಈ ಮೂಲಕ ಅತ್ಯಂತ ಒಂದು ವ್ಯವಸ್ಥಿತವಾದ ಬಡಾವಣೆ putturಗೆ ಸಲ್ಲಿಕೆ ಆಗ್ತಾ ಇದೆ. ಅಂದ್ರೆ putturಗೆ ಕೊಡುಗೆಯಾಗಿ ರೂಪುಗೊಂಡು ಲೋಕಾರ್ಪಣೆ ಆಗೋದಕ್ಕಿದೆ ಅನ್ನುವಂಥದ್ದನ್ನ ನಾವು ಹೇಳ್ಬೋದು. ಈಗಾಗಲೇ ಕೆಲವೊಂದಿಷ್ಟು ಯೋಜನೆಗಳು ಇಲ್ಲಿ ಆರಂಭಗೊಂಡಿದೆ, ಕೆಲವೊಂದು ಕಾಮಗಾರಿಗಳು ಈಗಾಗಲೇ ಆರಂಭಗೊಂಡಿರುವಂತದನ್ನು ಕೂಡ ನಾವು ಗಮನಿಸಬಹುದು. ಅಂದ್ರೆ ಸೈಟ್ಗಳೆಲ್ಲವೂ ಕೂಡ ಸೇಲ್ ಆಗಿ ಇದರ ಒಂದು ಕೆಲಸ ಕಾರ್ಯಗಳು ಶುರುವಾಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಚರಂಡಿ ವ್ಯವಸ್ಥೆಗಳಾಗಿರ್ಬೋದು ಅಥವಾ ಇನ್ನಿತರ ಮೂಲ ಸೌಕರ್ಯಗಳು ಒಂದು ಬಡಾವಣೆಗೆ ನಿಯಮಾನುಸಾರ ಏನೆಲ್ಲ ಬೇಕಾಗುತ್ತೆ ಅದೆಲ್ಲವನ್ನು ಕೂಡ ಕಲ್ಪಿಸುವಂತಹ ಕೆಲಸಗಳು ಇಲ್ಲಿ ಆಗಿದೆ ಅನ್ನುವಂಥದ್ದನ್ನ ನಾವು ಹೇಳಬಹುದು. ಎರಡು ಕಡೆ ವಸತಿ ನಿವೇಶನಗಳಿದೆ, ಅದರ ಮಧ್ಯೆ ರಸ್ತೆ ಇದೆ. ಪ್ರತಿಯೊಂದು ಸೈಟ್ಗೂ ಕೂಡ ಸಂಪರ್ಕ ಕಲ್ಪಿಸುವ ಹಾಗೆ ರಸ್ತೆ ಇರುವಂತದ್ದು. ಅದರ ಮಧ್ಯೆ ಎರಡೂ ಕಡೆಗಳಲ್ಲೂ ಕೂಡ ಒಂದು ಗಿಡಗಳನ್ನ ನೆಟ್ಟು ಆಕರ್ಷಕವಾಗಿ ಒಂದು ಬಡಾವಣೆಯನ್ನ ವಿನ್ಯಾಸ ಮಾಡಿದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಕೂಡ ನಾವು ಗಮನಿಸಬಹುದು. ಕೆಲವೊಂದು ಸೈಟ್ಗಳಲ್ಲಿ ಈಗಾಗಲೇ ಸೈಟ್ ಅನ್ನ ಖರೀದಿಸಿದವರು ಅವರವರ ಒಂದು ಯೋಜನೆಗಳಿಗೆ ಮನೆ ನಿರ್ಮಾಣದ ನಿಟ್ಟಿನಲ್ಲಿ ಒಂದು ಕಾರ್ಯಾರಂಭವನ್ನ ಮಾಡಿದ್ದಾರೆ ಅನ್ನುವಂಥದ್ದನ್ನ ಕೂಡ ನಾವು ಗಮನಿಸಬಹುದು. ಸೊ ಸುತ್ತ ಹಸಿರಿನ ಮಧ್ಯೆ puttur ಪೇಟೆಯ ಕೆಲವೊಂದಷ್ಟು ಕಟ್ಟಡಗಳನ್ನ ಕೂಡ ನಾವು ಗಮನಿಸಬಹುದು. ಬಹಳಷ್ಟು ಸುಂದರವಾಗಿ ಒಂದು ಆಕರ್ಷಕವಾದ ದೃಶ್ಯವನ್ನ ಕೂಡ ಈ ಒಂದು ಬಡಾವಣೆ ನಮ್ಗೆ ಕಟ್ಟಿಕೊಡುತ್ತೆ ಅನ್ನುವಂಥದ್ದು. ಇನ್ನು ಮುಂದಿನ ಹಂತವನ್ನ ಗಮನಿಸಿದ್ರೆ, ಅಂದ್ರೆ ಇನ್ನಷ್ಟು ಮೇಲ್ಭಾಗವನ್ನ ಗಮನಿಸಿದ್ರೆ, ಇಲ್ಲಿ ಇನ್ನೊಂದಷ್ಟು ಸುಂದರವಾಗಿ ಒಂದು ರೀತಿಯ ರಾಕ್ ಗಾರ್ಡನ್ ನ ಒಂದು ರೀತಿಯಲ್ಲಿ ಒಂದು ಕಲ್ಲನ್ನ ಹಾಕಿ ಮಧ್ಯೆ ಹುಲ್ಲು ಹಾಸಿನ ಒಂದು ಸುಂದರವಾದ ಒಂದು ಪಾರ್ಕ್ ನ ರೀತಿಯ ಒಂದು ರಚನೆಯನ್ನ ಮಾಡಿದ್ದಾರೆ. ಅಂದ್ರೆ ಫುಟ್ಪಾತ್ ಅಲ್ಲಿ ನಡೆದುಕೊಂಡು ಹೋಗಿ ಒಂದು ಸಂಜೆಯ ಸಮಯವನ್ನ ಆಸ್ವಾದನೆ ಮಾಡೋದಿಕ್ಕೆ ಸೂಕ್ತವಾದ ಅನುಕೂಲಕರವಾದ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ ಅನ್ನುವಂಥದ್ದನ್ನ ಕೂಡ ನಾವು ಗಮನಿಸಬಹುದು. ಅದರ ಜೊತೆಗೆ ಇಡೀ ವಸತಿ ಬಡಾವಣೆಗೆ ಪೂರೈಕೆ ಮಾಡೋದಿಕ್ಕೆ ನೀರಿನ ಒಂದು ಸಂಗ್ರಹದ ನಿಟ್ಟಿನಲ್ಲಿ ಟ್ಯಾಂಕ್ನ ನಿರ್ಮಾಣ ಕಾರ್ಯ ಕೂಡ ನಡೀತಾ ಇದೆ. ಬಹುಶಃ ಇಲ್ಲಿ ಮನೆಗಳ ನಿರ್ಮಾಣ ಕಾರ್ಯಗಳೆಲ್ಲವೂ ಕೂಡ ಆಗುವ ಮೊದಲೇ ಎಲ್ಲಾ ರೀತಿಯ ಮೂಲ ಸೌಕರ್ಯಗಳು ತಯಾರಾಗಿರುತ್ತೆ ಅನ್ನುವಂಥದ್ದನ್ನ ಗಮನಿಸಬಹುದು. ಪ್ರತಿಯೊಂದು ಕಡೆಗಳಿಗೂ ಕೂಡ ಒಂದು ವಿದ್ಯುತ್ ಕಂಬಗಳು, ವಿದ್ಯುತ್ ಕಂಬಗಳಲ್ಲಿ ಬೀದಿ ದೀಪದ ಅಳವಡಿಕೆ, ಅಂದ್ರೆ ಸ್ಟ್ರೀಟ್ ಲೈಟ್ ನ ಒಂದು ಅಳವಡಿಕೆಯ ಮೂಲಕ ಒಂದು ಸಕಲ ಮೂಲ ಸೌಕರ್ಯಗಳನ್ನು ಹೊಂದಿರುವಂತಹ ಬಡಾವಣೆ ಎನ್ನುವ ಹಾಗೆ ಇದು ರೂಪುಗೊಂಡಿದೆ ಅನ್ನುವಂಥದ್ದನ್ನ ಹೇಳ್ಬೋದು. ಇದೇ 31ರಂದು ಸಂಜೆ ಲೋಕಾರ್ಪಣೆ ಆಗ್ತಾ ಇರುವಂತಹ ವಸತಿ ಬಡಾವಣೆ ಶ್ರೀಮಾ ಹಿಲ್ಸ್.
ಉಜ್ವಲ್ ಮತ್ತು ನಾವು 20 ವರ್ಷದಿಂದ ಭಾರಿ ಆತ್ಮೀಯ ಫ್ರೆಂಡ್ಸ್ ಆಗಿದ್ದೇವೆ. putturಗೆ ಅವರ ಈ ನಮೂನೆಯ ಒಂದು ಕೊಡುಗೆ ನಮ್ಮ ಯೋಜನೆಯಿಂದ puttur ಭಾರಿ ಇಂಪ್ರೂವ್ಮೆಂಟ್ ಆಗ್ತಾ ಉಂಟು. ಅವರ ಈ ಕಾರ್ಯವು ಯಶಸ್ವಿ ಆಗಲಿ, ಇನ್ನೂ ಮುಂದಕ್ಕೆ ಅಭಿವೃದ್ಧಿ ಆಗಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ.
ಈಗ ನಾವು ಈ ಒಂದು ವಸತಿ ಬಡಾವಣೆಯ ಮೇಲ್ಭಾಗದಲ್ಲಿ ಅಂದ್ರೆ ಹಲವು ಹಂತಗಳಲ್ಲಿ ವಸತಿಯ ಒಂದು ನಿವೇಶನಗಳನ್ನ ನೋಡಬಹುದು. ಈಗ ಮೇಲ್ಭಾಗದಲ್ಲಿ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನುವಂಥದ್ದನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ. ಬಹುಶಃ ಇಲ್ಲಿ ನಿಂತರೆ ಅತ್ಯಂತ ಬ್ಯೂಟಿಫುಲ್ ಆದ ವ್ಯೂ ನಿಮಗೆ ಕಾಣಿಸುತ್ತೆ. ಅತ್ಯಂತ ಸುಂದರವಾದ ಒಂದು ಹಸಿರು ಪರಿಸರದ ಮಧ್ಯೆ ಈ ಒಂದು ವಸತಿ ಬಡಾವಣೆ ಕಂಗೊಳಿಸ್ತಾ ಇದೆ ಅನ್ನುವಂಥದ್ದು. ಸೊ ಈಗ ಬಹುಶಃ ಈ ಒಂದು ಇಂತಹ ಒಂದು ಅದ್ಭುತವಾದ ಸುಂದರವಾದ ಒಂದು ವಸತಿ ಬಡಾವಣೆಯನ್ನ putturನ ಜನತೆಗೆ ಸಮರ್ಪಣೆ ಮಾಡ್ತಾ ಇರುವಂತಹ your properties ಏನಿದೆ ಅದರ ಮಾಲಕರಾಗಿರುವಂತಹ ಉಜ್ವಲ್ ಪ್ರಭು ಅವರು ಇದ್ದಾರೆ. ಅವ್ರ ಜೊತೆ ಒಂದಷ್ಟು ಮಾಹಿತಿಯನ್ನ ಪಡೆದುಕೊಳ್ಬೇಕು. ಹೇಗೆ, ಯಾವಾಗ ಆರಂಭ ಆಯಿತು, ಎಷ್ಟು ಸಮಯದಲ್ಲಿ ಕಂಪ್ಲೀಟ್ ಆಗಿದೆ, ಎಷ್ಟು ಸೈಟ್ಗಳಿದೆ, ವಿಶೇಷತೆಗಳೇನು, ಇದು ಯಾಕೆ ಸ್ಪೆಷಲ್ ಆಗಿ ನಿಲ್ಲುತ್ತೆ ಅನ್ನೋದನ್ನು ಬಹುಶಃ 31ರಂದು ನಡೆಯುವಂತಹ ಉದ್ಘಾಟನೆಯ ಒಂದು ಗಡಿಬಿಡಿಯಲ್ಲಿದ್ದಾರೆ. ಸೊ ಅದರ ಮಧ್ಯೆ ಅವರನ್ನು ಒಂದಷ್ಟು ಮಾತನಾಡಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತೇವೆ ಅನ್ನುವಂಥದ್ದು. ಸರ್ ನಮಸ್ತೆ.
ನಮಸ್ಕಾರ.
ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ ಇಂತಹ ಒಂದು ಅದ್ಭುತವಾದ ಕೊಡುಗೆಯನ್ನು putturಗೆ ಕೊಡ್ತಾ ಇರೋದಕ್ಕೆ.
ಧನ್ಯವಾದಗಳು.
ಏನಿದರ ವಿಶೇಷತೆ?
ಇದು ಅಂದ್ರೆ putturನ ಹೃದಯ ಭಾಗದಲ್ಲಿರುವಂತಹ ಜಾಗ ಇದು. ಸುಮಾರು ಒಂದು 6 ಎಕರೆ 32 ಸೆನ್ಸ್ ಜಾಗ.
ಇದು ನಮಗೆ ಜಾಗವನ್ನು ತಗೊಳ್ಳುವಾಗ ನಮಗಂದ್ರೆ ತುಂಬ ಕಷ್ಟಪಟ್ಟೆವು ನಾವು. ಅಂದರೆ ಇದರಲ್ಲಿ ನಮಗೆ ಸ್ವಲ್ಪ ಪ್ರಾಕೃತಿಕ ವಿಕೋಪದಿಂದಾಗಿ ರಿಟೈನಿಂಗ್ ವಾಲ್ ಸ್ವಲ್ಪ ಬಿತ್ತು.
ಹ್ಮ್
ಆನಂತರ ಅದನ್ನು ನಾವು ಪುನಃ ಹೇಗೆಲ್ಲ ನಾವು ಅದನ್ನು ನಾವು ಯಾವುದೇ ಇದು ಕಾನ್ಫಿಡೆಂಟ್ ಲೆವೆಲ್ ಕಮ್ಮಿ ಮಾಡಲಿಲ್ಲ ನಾವು.
ಹ್ಮ್ ಹ್ಮ್.
ನಾವೆಲ್ಲ ನಮ್ಮ ನಮ್ಮ ನಾನೊಬ್ಬ ಅಲ್ಲ, ನಮ್ಮ ಒಂದು ಟೀಮಿನ ಪ್ರಯತ್ನದಿಂದ ನಾವು ಇಂದು ಈ ಶ್ರೀಮಾ ಹಿಲ್ಸ್ ಬಡಾವಣೆಗೆ ಯಶಸ್ವಿಯಾಗಲು ನಾವು ಕಾರಣ ಅಂತ ಹೇಳ್ತೇವೆ.
ಸೊ ಇದು ಒಟ್ಟು ಈಗ ಎಷ್ಟು ಟೈಮಲ್ಲಿ ಈಗ ಕಂಪ್ಲೀಟ್ ಆಗಿದೆ ಮತ್ತೆ ಎಷ್ಟು ಸೈಟ್ಗಳಿದೆ?
ಸರ್, ಇದು ಆ್ಯಕ್ಚುಲಿ ನಮಗೊಂದು 6 ತಿಂಗಳು ನಾವು ಪ್ರಾಜೆಕ್ಟ್ ಹಿಂದೆ ಹೋಯಿತು. ನಾವು 2023ರ ಮಧ್ಯದಲ್ಲಿ ನಾವು ಇದನ್ನು ನಿವೇಶನವನ್ನು ಲಾಂಚ್ ಮಾಡಲಿಕ್ಕಿದ್ದೆವು. ಸ್ವಲ್ಪ ಮಳೆಗಾಲದ ಸಮಸ್ಯೆಯಿಂದಾಗಿ ಸ್ವಲ್ಪ ಏರಿಳಿತಾಗಿ ನಮಗೆ ಒಂದು 6 ತಿಂಗಳು ಹಿಂದೆ ಮುಂದೆ ಹೋಯಿತು. ಹಾಗೆ ಅಂತೇಳಿ ಇವತ್ತು ನಾವೆಲ್ಲ ಅದನ್ನೆಲ್ಲ ನಮ್ಮ ನಾವೊಬ್ಬ ಅಲ್ಲ, ನಮ್ಮೆಲ್ಲ ನಮ್ಮ ಒಟ್ಟಿಗಿರುವ ಸಹಪಾಠಿಗಳು ಇದಕ್ಕೆಲ್ಲ ನಮ್ಗೆ ಶ್ರಮಿಸಿದ್ದಾರೆ. ಮುಖ್ಯವಾಗಿ ನಮ್ಮ ಇದಕ್ಕೆ ಕೊಟ್ಟಂಥ ಬೆಂಗಳೂರಿನ ಕನ್ಸಲ್ಟೆಂಟ್ ಇಂಜಿನಿಯರ್ ಆಗಲಿ, ನಮ್ಮ ಒಂದು ಎಲ್ಲ ನಮ್ಮೊಟ್ಟಿಗಿರುವವರು ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗ, ನನ್ನೊಟ್ಟಿಗಿರುವ ಎಲ್ಲ ಹಿತೈಷಿಗಳು ಇದಕ್ಕೆ ಸಹಕರಿಸಿದವರು. ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನನ್ನ ಒಬ್ಬನಿಂದ ಮಾಡಿದಂಥ ಸಾಧನೆ ಅಲ್ಲ, ನಮ್ಮೊಟ್ಟಿಗೆ ಇರುವವರಿಗೆಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಅಂದ್ರೆ ಈಗ ವಸತಿ ಬಡಾವಣೆಯನ್ನ ನಿರ್ಮಾಣ ಮಾಡುದು ಈಗಿನ ನಿಯಮಾನುಸಾರ, ಸರ್ಕಾರದ ನಿಯಮಾನುಸಾರ ಅಷ್ಟೊಂದು ಸುಲಭ ಅಲ್ಲ. ಪ್ರತಿಯೊಂದಕ್ಕೂ ಅಷ್ಟೇ ಒಂದು ಮಾನದಂಡಗಳಿದೆ, ನಿಯಮಗಳನ್ನ ಪಾಲನೆ ಮಾಡಬೇಕಾಗತ್ತೆ. ಬಹುಶಃ ನೀವು ನಿರ್ಮಾಣ ಮಾಡಿ ಎಲ್ಲಾ ರೀತಿಯ ಒಂದು ಅದಕ್ಕೆ ಮಾನದಂಡಗಳನ್ನ, ಪ್ರಮಾಣ ಪತ್ರಗಳನ್ನ ಪಡಿಬೇಕಿದ್ರೆ ಎಲ್ಲವನ್ನು ಕೂಡ ಕೊಟ್ಟೆ ಕೊಟ್ಟಿರ್ತೀರಿ. ಸೊ ಇದರಲ್ಲಿರುವಂತ ಇನ್ನೊಂದಷ್ಟು ಅಡಿಷನಲ್ ಫೀಚರ್ಸ್, ವಿಶೇಷತೆಗಳ ಬಗ್ಗೆ.
ಇದು ಅಂದರೆ ನಮ್ಮ ಸರ್ಕಾರದ ನಿಯಮ ಪ್ರಕಾರ ಯಾವುದೇ ಒಂದು ಜಾಗವನ್ನು ನೀವು ಅಭಿವೃದ್ಧಿಪಡಿಸಲು ಸರ್ಕಾರದಲ್ಲಿ ಹೇಗೆ ಅಂತ ಹೇಳಿದರೆ ಇದು ಅಪ್ರೂವ್ಡ್ ಲೇಔಟ್, ರೇರಾದಲ್ಲಿ ನಾವು ಪ್ರಾಧಿಕಾರದಲ್ಲಿ ನೋಂದಣಿ ಮಾಡಿರಬೇಕು. ಮತ್ತು ಅದಲ್ಲದೆ ನಿಮಗೆ 1 ಎಕರೆ ಜಾಗದಲ್ಲಿ ನಿವೇಶನ ಮಾಡಲು ನಿಮಗೆ ಸಿಗುವಂಥ ಪರ್ಸೆಂಟೇಜ್ 55% ಮಾತ್ರ. ಅದರಲ್ಲಿ ಇಂಥ ಸರ್ಕಾರ ಎಂತ ಮಾಡಿದೆ ಅಂತ ಹೇಳಿದರೆ, ಸುತ್ತೋಲೆ ಮಾಡಿದೆ ಅಂತ ಹೇಳಿದರೆ, ಗ್ರಾಹಕರಿಗೆ ಉತ್ತಮ ರೀತಿಯಲ್ಲಿ ಅಂದರೆ ನಿಮಗೆ ಯಾವುದೇ ತೊಂದರೆಗಳಿಲ್ಲದೆ ಮೂಲಭೂತ ಸೌಕರ್ಯವನ್ನು ಪಡೆದರೆ ಮಾತ್ರ ನಿಮಗೆ ಯಾವುದೇ ಇದರಲ್ಲಿ ಖಾತಾ ಆಗಲಿ, ರೇರಾ ಪ್ರಾಧಿಕಾರದಲ್ಲಿ ಆಗಲಿ, ರಿಜಿಸ್ಟ್ರೇಷನ್ ಆಗಲಿ, ನಾವು ಅದನ್ನು ಪಡೆದುಕೊಳ್ಳೋಕ್ಕೆ ಆಗ್ತದೆ.
ಪಡೆದುಕೊಳ್ಳೋದಿಕ್ಕೆ.
ಹಾಗೆಂತೇಳಿ ನಾವು ಯಾವುದೇ ಇದರಲ್ಲಿ ಕಾನೂನನ್ನು ನಾವು ಮೀರಿ ಹೋಗುವುದಿಲ್ಲ. ನಮ್ಮ ಗ್ರಾಹಕರಿಗೆ ಸುಲಭ ರೀತಿಯಲ್ಲಿ ನಮ್ಮ ಕೈಯಿಂದ ಎಂಥ ಪ್ರಯತ್ನ ಮಾಡಿ ಗ್ರಾಹಕರ ಹಿತಾಸಕ್ತಿಯಿಂದ ನಾವು ಗ್ರಾಹಕರಿಗೆ ಇಂಪಾರ್ಟೆನ್ಸ್ ಕೊಡ್ತೇವೆ. ಇದರಲ್ಲಿ ನಮ್ಮದು ಎಂತೆಲ್ಲ ನಾವು ಗ್ರಾಹಕರಿಗೆ ಸರ್ವಿಸ್ ಕೊಡ್ತೇವೆ. ಲಾಭ ಇರ್ಬೋದು, ನಷ್ಟ ಆಗಿರ್ಬೋದು, ಎಲ್ಲದರಲ್ಲಿ ಯಾವ ಸೈಟಲ್ಲಿ ಸಹ ಕೆಲವು ಸೈಟ್ ನಷ್ಟ ಸಹ ಆಗ್ತದೆ, ಕೆಲವು ಸೈಟಲ್ಲಿ ಲಾಭ ಸಹ ಆಗ್ತದೆ. ಹಾಗೆ ಅಂತೇಳಿ ಇದೊಂದು ನಮಗೆ ಈ ಶ್ರೀಮಾ ಹಿಲ್ಸ್ ಅಂತೇಳಿ ನಮಗೆ ಒಂದು ಒಳ್ಳೆಯ ಒಂದು ಎಕ್ಸ್ಪೀರಿಯನ್ಸ್ ಕಲಿಸಿಕೊಟ್ಟಂಥ ಸೈಟ್. ಯಾಕೆಂದ್ರೆ ಇದು ಸುಲಭದಲ್ಲಿ ಮಾಡಲಿಕ್ಕೆ ಆಗುದಿಲ್ಲ. ಅರ್ತ್ ವರ್ಕ್ ತುಂಬ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಅದೆಲ್ಲ ನಾವು ಫೇಸ್ ಮಾಡಿ ಈಗ ನಾಳ್ದು ಡಿಸೆಂಬರ್ 31 ತಯಾರಲ್ಲಿದ್ದೇವೆ. ಓಕೆ.
ಈಗ your properties ನ ಬಗ್ಗೆ ಹೇಳುದಿದ್ರೆ ಹಲವಾರು ಕೊಡುಗೆಗಳನ್ನ, ಈ ರೀತಿಯ ಪ್ರಾಜೆಕ್ಟ್ ಗಳನ್ನ ಡಿಫರೆಂಟ್ ಆಗಿ ಪ್ರೆಸೆಂಟ್ ಮಾಡಿರುವಂತದ್ದು. ಸೊ ನಿಮ್ಮ ಒಂದು ಸಂಸ್ಥೆ ಬೆಳೆದು ಬಂದ ಒಂದು ಹಾದಿಯ ಬಗ್ಗೆ ಸಣ್ಣದಾಗಿ ಹೇಳು.
ಆ್ಯಕ್ಚುಲಿ ನಾನು ಒಬ್ಬ ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ನಾನು ಕನಸಲ್ಲಿ ನೆನೆಸಲಿಲ್ಲ ನಾನು ಈ ಫೀಲ್ಡಿಗೆ ಬರ್ತೇನೆ ಅಂತೇಳಿ. ಸುಮಾರು ಒಂದು 8 ವರ್ಷಗಳ ಮುಂಚೆ ನಾನು ಸ್ಲಂಬರ್ಜನ್ ಅಂತ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದೆ. ಆ ನಂತರ ಅಲ್ಲಿ ನಿಮಗೆ ಗೊತ್ತಿರ್ಬೋದು, ರಿಸೆಷನ್ ಆಗಿರುವಾಗ ಕೆಲಸ ಏರುಪೇರುಗಳು ಬರುವಾಗ ಕೆಲಸದಿಂದ ನಮ್ಮನ್ನು ಟರ್ಮಿನೇಟ್ ಮಾಡಿದರು. ಅಂದರೆ ಕೆಲಸದಿಂದ ಬ್ಯಾಡ್ ರಿಮಾರ್ಕ್ ಮಾಡಿ ಹೋದಲ್ಲ, ಟರ್ಮಿನೇಟ್ ಆಯ್ತು.
ಟರ್ಮಿನೇಟ್ ಆಗಿದೆ.
ಯಾಕೆಂದರೆ ಆಯಿಲ್ ಪ್ರೈಸ್ ರಿಸೆಷನ್ ಬಂತು, ಹೋದೆವು. ಮತ್ತೆ ನಾವು ಇಲ್ಲಿ ಏನು ಮಾಡೋದಂತ ನೋಡಿಕೊಂಡು ನೋಡುವಾಗ ನಮಗೆ ಹಿಡ್ದದ್ದು ಭೂಮಿಯ ವ್ಯವಹಾರವೇ. ಹಾಗೆ ಅಂತೇಳಿ ನಾವು ಯಾವುದೇ ಇದರಲ್ಲಿ ಯಾರಿಗೂ ಸಹ ಇವತ್ತಿನ ತನಕ ಸಹ ಯಾರಿಗೆ ನಾವು ಕುಂದುಕೊರತೆ ಇಲ್ಲದೆ ನಮ್ಮೊಟ್ಟಿಗೆ ಇರುವವರನ್ನು ನಾವು ಚೆನ್ನಾಗಿ ನೋಡಿಕೊಂಡಿದ್ದಂತೆ ನನ್ನ ನಂಬಿಕೆ. ಹಂಗೆ ಅವರೇ ನಮ್ಮ ಒಟ್ಟಿಗೆ ಇರುವವರೆಲ್ಲರೂ ಸೇರಿ ನಮಗೊಂದು ಈ ಈ ಇಂಥ ಲೇಔಟ್ ಮಾಡಲಿಕ್ಕೆ ಅವರೇ ನಮಗೆ ಒಂದು ಪ್ರೇರಣೆ ಅಂತ ಹೇಳ್ಬೋದು ನಾನು.
ಆದ್ರೆ ಇನ್ನೊಂದಷ್ಟು ಕೊಡುಗೆಗಳದ್ದು ಒಂದು ಬೆದ್ರಾಳದಲ್ಲಿ ನಿರ್ಮಾಣ ಆಗ್ತಾ ಇದೆ, ಇನ್ನೊಂದು ಮಂಗಳೂರಿನ ಎಕ್ಕೂರ್ನಲ್ಲಿ ಇದೆ ಅನ್ನುವಂಥದ್ದು. ಅದರ ಜೊತೆಗೆ ಈಗ ಪ್ರೆಸೆಂಟ್ ಆನ್ ಗೋಯಿಂಗ್ ಪ್ರಾಜೆಕ್ಟ್ಸ್.
ನಾವೀಗ ನಮ್ಮದು ಈಗ ಶ್ರೀಮಾ ಹಿಲ್ಸ್ ಆದ ನಂತರ ಶ್ರೀಮಾ ಥೀಮ್ ಪಾರ್ಕ್ ಅಂತ ಮಾಡುವಂಥ ಯೋಚನೆ ಇದ್ದೇವೆ. ಅದರ ಪ್ರೊಕ್ಯೂರ್ಮೆಂಟ್ ನಡೀತಾ ಇದೆ. ಅದು ನಾವು ಈಗ ಎಂತ ಅಂತೇಳಿ ನಾವು ಅದು ಡಿಸೈಡ್ ಮಾಡಲಿಲ್ಲ. ಅದರಲ್ಲಿ ನಾವು ಇದಕ್ಕಿಂತ ಇನ್ನು ಅಡ್ವಾನ್ಸ್ ಆಗಿ ಎಂತ ಮಾಡ್ಬೋದು ಅಂತ ಹೇಳುವಂಥ ಆಲೋಚನೆ ಇದ್ದೇವೆ. ಅಂದರೆ ಅದರಲ್ಲಿ ಸುಮಾರು ಈಗ ಈಜುಕೊಳ ಇಲ್ಲ, ತುಂಬ ಅಡ್ವಾನ್ಸ್ ಆಗಿ ಮಾಡುವಂತಿದ್ದೇವೆ. ಅದರ ತಯಾರಿ ನಾವು ಇದ್ದೇವೆ. ಅದಕ್ಕೆ ಅದರ ಬಗ್ಗೆ ನಾವು ಈಗ ಎಂತ ಹೇಳುವುದಿಲ್ಲ. ಅದು ಕೆಲಸ ಮಾಡಿ ಆದ ನಂತರ ನಾವು ಪುತ್ತೂರಿಗೆ ಹೇಳಿಕೊಡ್ತೇವೆ ಕೊಡುವಂಥದ್ದು.
ಮಂಗಳೂರಿಗೂ ಹೋಗಿದ್ದೀರಿ, ಮಂಗಳೂರಿನ ಎಕ್ಕೂರ್ನಲ್ಲಿ ಇದೆ.
ಮಂಗಳೂರಲ್ಲಿ ಸಹ ಅದು ಈಗ ಡಾಕ್ಯುಮೆಂಟ್ ಪ್ರೊಸೀಜರ್ ಇದೆ. ಅದು ಆದಷ್ಟು ಶೀಘ್ರದಲ್ಲಿ ಅದನ್ನು ನಾವು ಸ್ಟಾರ್ಟ್ ಮಾಡ್ತೇವೆ.
ಅಂದ್ರೆ ಬಹುಶಃ ಪುತ್ತೂರಿಗೆ ಅಂತಲ್ಲ, ಇಡೀ ಜಿಲ್ಲೆಗೆ ನಿಮ್ಮ ಮೂಲಕ ಒಂದು ಕೊಡುಗೆಗಳು ಸಿಗ್ತಾ ಇದೆ, ಅದು ಕೂಡ ಗುಣಮಟ್ಟದಲ್ಲಿ. ಇನ್ನೊಂದಷ್ಟು ಸಾಹಸಗಳಿದೆ ತೀರಾ ಆಗ್ತಾ ಇರ್ಲಿ ಅನ್ನೋದು ನಮ್ಮ ಹಾರೈಕೆ. Thank you ಮಾತಿಗೆ ಸಿಕ್ಕಿದ್ದಕ್ಕಾಗಿ.
ಧನ್ಯವಾದಗಳು.
ಎಸ್, ಇದು ಉಜ್ವಲ್ ಪ್ರಭು ಅವರು ಈ ಒಂದು ಕೊನೆಯ ಹಂತದ ಗಡಿಬಿಡಿಯಲ್ಲಿದ್ರು ಕೂಡ ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚಿಕೊಂಡಿರುವಂತದ್ದು. ಸೊ ಹೊತ್ತು ಮುಳುಗ್ತಾ ಇದ್ದ ಹಾಗೆ ಇಲ್ಲಿ ಹೇಗೆ ಎಷ್ಟು ರಮಣೀಯವಾಗಿ ಕಾಣಿಸುತ್ತೆ ಅನ್ನುವಂಥದ್ದನ್ನ ನಿಮ್ಗೆ ಮತ್ತೊಂದು ಸಲ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಇದು ಶ್ರೀಮಾ ಹಿಲ್ಸ್ ನ ಒಂದು ವಿಹಂಗಮವಾದ ನೋಟ. ಸಂಜೆ ಹೊತ್ತಿಗೆ ಯಾವ ತರ ಕಾಣಿಸುತ್ತೆ, ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿರುವಂತಹ ಒಂದು ವಸತಿ ಬಡಾವಣೆ. ಬಹುಶಃ ಇನ್ನೊಂದು ಕೆಲವೊಂದು ಸಮಯದಲ್ಲಿ ಇಲ್ಲಿ ಸಂಪೂರ್ಣವಾಗಿ ವಸತಿಯ ಒಂದು ಮನೆಗಳೆಲ್ಲವೂ ಕೂಡ ತಲೆ ಎತ್ತಿ ಒಂದು ಭವ್ಯವಾದ ಬಡಾವಣೆ ಕಾಣೋದಿಕ್ಕೆ ಸಿಗುತ್ತೆ ಅನ್ನುವಂಥದ್ದು. ಆ ಮೂಲಕ ಪುತ್ತೂರಿನಲ್ಲಿ ಒಂದು ಸ್ವಂತ ಮನೆಯ ಕನಸನ್ನ ನನಸಾಗಿಸಿಕೊಳ್ಳುವವರಿಗೆ ಒಂದು ಅಪೂರ್ವವಾದ ಅವಕಾಶ ಇದು ಅನ್ನುವಂಥದ್ದನ್ನ ಮತ್ತೊಮ್ಮೆ ಹೇಳ್ತಾ ಸುಧಾಕರ್ ಪಡೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.